ರಾಮ ಹುಟ್ಟಿದ ದಿನದ ಪ್ರಯುಕ್ತ ಶ್ರೀರಾಮ ನವಮಿಯನ್ನು ಜಿಲ್ಲೆಯಾದ್ಯಂತ ಭಕ್ತಾದಿಗಳು ಸಂಭ್ರಮ ಹಾಗೂ ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಯಿತು.
ಕಾಂತಾಯ ಕಲ್ಯಾಣ ನಿಧಜೆ ನಿಧಜೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಲಂ.
ನಗರದ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಅಲಂಕಾರ, ಅಭಿಷೇಕ ಮತ್ತಿತರ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಎಲ್ಲ ದೇವಸ್ಥಾನಗಳಲ್ಲಿ ಜನಜಂಗುಳಿಯೇ ಕಂಡುಬಂತು. ಬೆಳಗ್ಗೆಯಿಂದಲೇ ದೇವಸ್ಥಾನಗಳಲ್ಲಿ ಜನರು ಸಾಲು ಸಾಲಾಗಿ ಶ್ರೀರಾಮನ ದರ್ಶನ ಮಾಡುತ್ತಿದ್ದ ದೃಶ್ಯ ಎಲ್ಲೆಡೆ ಕಂಡುಬಂತು. ದೇವಾಲಯಗಳಲ್ಲಿ ಪುರಾಣ ಪ್ರಸಿದ್ಧ ರಾಮನಾಮ ಸಂಕೀರ್ತನೆ, ಭಜನೆ, ವಿಷ್ಣು ಸಹಸ್ರನಾಮದ ಪಠಣ, ಪಾರಾಯಣ ನಡೆಸುವ ಮೂಲಕ ತಮ್ಮ ಭಕ್ತಿಯನ್ನು ಮೆರೆದರು.
ಮಡದಿ ನೀನೇ, ಮನೆಯು ನೀನೇ.
ರಾಮ ಸ್ವಾಹ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಸ್ವಾಹ.
ಪುರಾಣ ಪ್ರಸಿದ್ಧ ಹಿರೇಮಗಳೂರು ಕೋದಂಡರಾಮಚಂದ್ರಸ್ವಾಮಿ, ನೇಕಾರ ಬೀದಿ ಕೋದಂಡರಾಮಚಂದ್ರ, ವಿಜಯಪುರ ಶ್ರೀರಾಮ ದೇವಾಲಯದಲ್ಲಿ ದೇವರಿಗೆ ಮಾಡಿದ್ದ ವಿಶೇಷ ಅಲಂಕಾರ ಗಮನ ಸೆಳೆಯಿತು.
ರಾಮ ರಾಮ ಜಯ ರಾಜ ರಾಮ ರಾಮ ರಾಘವ ಮೋಹನ ಮೇಘ ಶ್ಯಾಮ ರಾಘವ ಮೋಹನ ರಾಮ ರಾಮ ಜಯ ರಾಜ ರಾಮ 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 ಜಯ ರಾಘವ ಮೋಹನ ಮೇಘ ಶ್ಯಾಮ ರಾಘವ ಮೋಹನ ಜಯ ಜಯ ರಾಮ್ ಜಯ ಜಯ ರಾಮ್ ಜಯ ಜಯ ರಾಮ್.
ನಿನ್ನ ಕಾರ್ಯ ಮಂಗಳ, ನೀನೇ ಸರ್ವ ಮಂಗಳ. ಸೀತಾರಾಮರ ಸನ್ನಿಧಿಯಲ್ಲಿ ನಾವೆಲ್ಲರೂ ಈ ದಿವಸ ಯಜ್ಞೇಶ್ವರನ ಮುಂದೆ ಸಂಕಲ್ಪ ಮಾಡಿದ್ದೇವೆ.
ಸಂಸ್ಕೃತ ಅರ್ಚಕರಾದ ವೈಷ್ಣವ ಸಿಂಹ ಅವರು ಮಾತನಾಡಿ, ಈ ವರ್ಷ ಆರು ಕೋಟಿ ನಲವತ್ತೈದು ಲಕ್ಷ ರಾಮನಾಮ ಸಂಗ್ರಹವಾಗಿದೆ ಎಂದು ಹೇಳಿದರು.
ನಲವತ್ತೈದು ಲಕ್ಷ ರಾಮನಾಮದ ಸಂಗ್ರಹ ಆಗಿದೆ ಈ ವರ್ಷ. ಆರು ಕೋಟಿ ನಲವತ್ತೈದು ಲಕ್ಷ ರಾಮನಾಮ ಸಂಗ್ರಹ ಇದೆಲ್ಲವೂ ರಾಮನಿಗೆ ಸಮರ್ಪಿತವಾಗ್ತಾ ಇದೆ. ಇವತ್ತಿನಿಂದ ಅದು ಮಂಟಪದಲ್ಲಿ ಸೇರಿ ಐವತ್ತು ಒಟ್ಟು ನಮಗೆ ರಾಮನಾಮ ಲಿಪಿ ವೇದಿಕೆಯಲ್ಲಿ ಸಂಗ್ರಹ ಆಗಿರುವಂತಹ ರಾಮನಾಮದ ಒಟ್ಟು ಸಂಖ್ಯೆ ಐವತ್ತೆರಡು ಕೋಟಿ. ಐವತ್ತೆರಡು ಕೋಟಿ. ಪಕ್ಕದಲ್ಲಿ ಕಾಣುವ ಒಂದು ಬೃಂದಾವನದಲ್ಲಿ ಒಂದು ಕೋಟಿ ರಾಮನಾಮ ತುಂಬಾ ಹಿಂದೆ ಮಾಡದಂಥದ್ದು. ಅದಾದ ನಂತರ ರಾಮನಾಮ ಲಿಪಿ ವೇದಿಕೆಯಲ್ಲಿ ಐವತ್ತೆರಡು ಕೋಟಿ ರಾಮನಾಮ ಸಂಗ್ರಹ ಆಗಿದೆ. ಅದರಲ್ಲಿ ಈ ವರ್ಷ ಆರು ಕೋಟಿ ರಾಮನಾಮ ಸಂಗ್ರಹ, ಆರು ಕೋಟಿ ನಲವತ್ತೈದು ಲಕ್ಷ ರಾಮನಾಮದಷ್ಟು ಸಂಗ್ರಹ ಆಗಿದೆ.
ನೇಕಾರ ಬೀದಿ ಕೋದಂಡರಾಮಚಂದ್ರ ದೇವಾಲಯದ ಪ್ರಧಾನ ಅರ್ಚಕರಾದ ಪ್ರಸನ್ನ ಭಟ್ರು ಅವರು ಮಾತನಾಡಿ, ನೇಕಾರ ಬೀದಿ ಕೋದಂಡರಾಮಚಂದ್ರ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಮನವಮಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು ಎಂದು ಹೇಳಿದರು.
ರಾಮನವಮಿನ ಅತಿ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನೂ ಕೂಡ ಇನ್ನೂ ಹೆಚ್ಚಿನ ಇದರಲ್ಲಿ ಮಾಡಬೇಕು ಅಂತ ಸರ್ ಇವರು ಯಾರು ಕಮಿಟಿಯವರು ಮತ್ತು ಭಕ್ತಾದಿಗಳು ಇವತ್ತೆಲ್ಲ ಹೆಚ್ಚಿನ ಪ್ರೋತ್ಸಾಹದಿಂದ ಮುಂದುವರ್ಕೊಂಡು ನಡ್ಕೊಂಡು ಹೋಗ್ಲಿ ಅಂತೇಳಿ ಅದು ಕೋದಂಡರಾಮಚಂದ್ರ ಪರವಾಗಿ ಪ್ರಧಾನ ಅರ್ಚಕರಾದ ಪ್ರಸನ್ನ ಭಟ್ ಅವರು ವಿನಂತಿ ಮಾಡ್ತಾರೆ.
ವಿಜಯಪುರ ಶ್ರೀರಾಮ ದೇವಾಲಯದ ಧರ್ಮದರ್ಶಿಗಳಾದ ಸುಭಾಷ್ ಚಂದ್ರ ಭಟ್ ಅವರು ಮಾತನಾಡಿ, ಇಂದು ದೇಶದೆಲ್ಲೆಡೆ ರಾಮನವಮಿಯನ್ನು ಆಚರಿಸಲಾಗುತ್ತಿದ್ದು, ಅದರಂತೆ ನಗರದ ವಿಜಯಪುರ ಶ್ರೀರಾಮ ದೇವಾಲಯದಲ್ಲಿ ರಾಮನಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಮಾಡುವುದರ ಮೂಲಕ ವಿಜೃಂಭಣೆಯಿಂದ ರಾಮನವಮಿಯನ್ನು ಆಚರಿಸಲಾಯಿತು ಎಂದು ಹೇಳಿದರು.